ಹಾಯ್ ಫ್ರೆಂಡ್ಸ್, ಇಲ್ಲಿ ನೋಡಿ, ಇಲ್ಲಿ ಇದು ಬಂದ್ಬಿಟ್ಟು ವಿಷ್ಣು ಅವತಾರ ಅಂತೆ. ಎಷ್ಟು ಚೆನ್ನಾಗಿದೆ ನೋಡಿ, ಇದೆಲ್ಲ ಭಗವದ್ಗೀತೆಗಳು ಕಲ್ಲಿನ ಮೇಲೆ ಕೆತ್ತಿದ್ದಾರೆ. ಇದು ನೆಲಮಂಗಲ ಇದೆಯಲ್ಲ, ನೆಲಮಂಗಲ ಆ ಭಾಗದಲ್ಲಿ ಲೆಫ್ಟ್ ಸೈಡಲ್ಲಿ ಇರುತ್ತೆ ಆಶ್ರಮ ಅಂತ. ಭಲೇ ಚೆನ್ನಾಗಿ ಕಟ್ಟಿದ್ದಾರೆ, ಸೂಪರಾಗಿದೆ. ಇದೆಲ್ಲ ಫುಲ್ಲು ಭಗವದ್ಗೀತೆಗಳು ಬರೆದಂಥದ್ದು ನೋಡ್ರಿ. ಅದು ಕಲ್ಲಿನ ಮೇಲೆ ಕೆತ್ತಿದ್ದಾರೆ, ಹೇಗಿದೆ ನೋಡ್ರಿ, ವೈಭವವಾಗಿದೆ. ಯಾವ ಥರ ನೀವು ಈ ದೇವಸ್ಥಾನಕ್ಕೆ ಭೇಟಿ ಮಾಡಿ, ಸೂಪರ್ ಇದೆಯಪ್ಪ. ನೋಡಿ, ಎಲ್ಲ ಭಗವದ್ಗೀತೆಗಳು ಎಲ್ಲ ಕಲ್ಲಿನ ಮೇಲೆ ಕೆತ್ತಿರೋದೆಲ್ಲ. ನೆಲಮಂಗಲ ಹತ್ರ ಈ ದೇವಸ್ಥಾನ ಇರೋದು.